ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತ್ಯಂತ ರಹಸ್ಯದ ವಿಷಯವನ್ನ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ನೀವು ಈಗ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರ. ಉದಾಹರಣೆಗೆ ನೀವು ಮದುವೆಗೋಸ್ಕರ ಮಗಳಿಗೆ ಒಂದು ವರನನ್ನ ಗೊತ್ತು ಮಾಡಿರ್ತೀರ. ಆ ವರನನ್ನ ಗೊತ್ತು ಮಾಡಿದ ಕಾರಣದಿಂದಾಗಿ ಈ ಒಂದು ಸಂಬಂಧದಲ್ಲಿ ನಾವು ಮುಂದುವರಿಬೋದಾ, ವರ ಸೂಕ್ತನಾಗಿದ್ದಾನ, ಮಗಳ ಜೊತೆಗೆ ಚೆಂದಾಗಿ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾನ, ಮುಂದುವರಿಬೇಕಾ ಬೇಡವಾ, ಈ ಒಂದು ಪ್ರಶ್ನೆ ಇರುತ್ತೆ ಗಂಡು ಹೆಣ್ಣಿನ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ. ಹಾಗೆ ನೀವೊಂದು ಕೆಲಸಕ್ಕೋಸ್ಕರ ಒಂದು ಅಪ್ಲೈ ಮಾಡಬೇಕು ಅಂತಂದ್ರೆ, ಈ ಕೆಲಸಕ್ಕೋಸ್ಕರ ಅಪ್ಲೈ ಮಾಡಿದ್ರೆ ಇದು ಆಗುತ್ತಾ ಆಗಲ್ವಾ, ಅಥವಾ ಒಂದು ಸೈಟನ್ನ ನೋಡಿರ್ತೀರಿ, ಇದನ್ನ ಕೊಂಡುಕೊಳ್ಬೇಕಾ ಬೇಡವಾ, ಇದರಿಂದ ನನಗೆ ಕಾಲ ಕಾಲಕ್ಕೂ ಆ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗುತ್ತಾ ಇಲ್ವಾ, ಒಂದು ನಾನು ಮನೆ ನೋಡಿದ್ದೇನೆ ಕೊಂಡುಕೊಳ್ಳಬೇಕಾ ಬೇಡವಾ, ಹೀಗೆ ಕೆಲವೊಂದು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಪ್ರಶ್ನೆಗಳನ್ನ ನಾವು ಡಿಸಿಷನ್ ತಗೊಳ್ಳೋದ್ರಲ್ಲಿ ಕೆಲವೊಂದ್ಸಲ ನಮಗೆ ಗೊತ್ತಾಗೋದಿಲ್ಲ. ಆಗ ನಾವು ನೀರಿನ ಸಹಾಯ ಸಹಕಾರವನ್ನ ತಗೋಬೇಕಾಗತ್ತೆ. ನೀರು ಇವತ್ತಿನ ಒಂದು ವಿಡಿಯೋದಲ್ಲಿ ಲೈವ್ ಡೆಮೋ ಮಾಡಿ ತೋರಿಸ್ತೀನಿ. ನಿಮ್ಮ ಒಂದು ಏನು ಪ್ರಶ್ನೆ ಇದೆ, ಆ ಪ್ರಶ್ನೆಯನ್ನ ನೀರಿಗೆ ಕೇಳಿದ್ರೆ ಅದು ಅತ್ಯಂತ ಸುಲಭ ರೀತಿಯಲ್ಲಿ ನಿಮಗೆ ಮುಂದುವರಿಬೇಕಾ ಬೇಡವಾ, ನಿಮ್ಮ ಕೆಲಸ ಆಗತ್ತಾ ಆಗಲ್ವಾ ಅನ್ನೋದನ್ನ ಉತ್ತರ ಕೊಡುತ್ತೆ. ಚಮತ್ಕಾರಿ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ. ಇದನ್ನ ಲೈವ್ ಡೆಮೋ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಕೆಳಗಡೆ ಎಲ್ಲರೂ ಜೈ ಶ್ರೀ ಕೃಷ್ಣ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬನ್ನಿ, ಹಾಗಾದ್ರೆ ಇವತ್ತಿನ ಲೈವ್ ಡೆಮೋಗೆ ಎಲ್ಲಾ ಸಾಮಗ್ರಿಗಳು ಸಿದ್ಧ ಆಗಿದೆ. ಇದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಲೈವ್ ಡೆಮೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ ವೀಕ್ಷಕರೇ. ವೀಕ್ಷಕರೀಗ ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ನೀರಿನ ನಾವು ಬೌಲ್ ಅನ್ನ ಸಿದ್ಧ ಮಾಡಿಟ್ಟಿದ್ದೀವಿ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ರೀತಿಯಾಗಿ ನೀರು ತುಂಬಿದ ಒಂದು ಪಾತ್ರೆಯನ್ನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಆಗ ಅದಕ್ಕಿಂತ ಮುಂಚಿತವಾಗಿ ನೀವು ಯಾವುದೇ ಪ್ರಶ್ನೆಯನ್ನ ಕೇಳೋದಕ್ಕಿಂತ ಮುಂಚೆ ಏನ್ ಮಾಡಿ, ಮನಸ್ಸಿನಲ್ಲಿ ನೋಡಿ, ಈ ನೀರಿನ ರೆಮಿಡಿ ಏನಿರುತ್ತಲ್ಲ, ಇದು ನೀರು ಉತ್ತರ ಕೊಡುತ್ತೆ. ಒಂದು ಪ್ರಶ್ನೆ ಮಾತ್ರ ಕೇಳಬೇಕು. ಕಂಡೀಷನ್ ಏನು ಅಂದ್ರೆ ಒಂದು ಪ್ರಶ್ನೆ. ಈಗ ನಾನು ಒಂದು ಸೈಟ್ ನೋಡ್ ಬಂದಿದ್ದೀನಿ ಅಥವಾ ಮನೆ ನೋಡ್ ಬಂದಿದ್ದೀನಿ, ಇದು ನನಗೆ ಆಗುತ್ತೋ ಇಲ್ವೋ, ಈ ವ್ಯವಹಾರದಲ್ಲಿ ನಾನು ಮುಂದುವರಿಲಾ ಬೇಡವಾ, ಇದಕ್ಕೆ ಕೈ ಹಾಕ್ಲಾ ಬೇಡವಾ, ಒಂದೇ ಪ್ರಶ್ನೆ ಕೇಳಿ. ಅಥವಾ ಕೆಲಸಕ್ಕೆ ನಾನು ಇಂಟರ್ವ್ಯೂ ಕೊಟ್ಟು ಬಂದಿದ್ದೀನಿ, ಇದು ಆಗುತ್ತೋ ಇಲ್ವೋ, ಅಥವಾ ನಾನೊಂದು ಜಮೀನ್ ತಗೋಬೇಕಂತ ಮಾಡಿದ್ದೀನಿ, ವ್ಯವಹಾರದ ಮಾತುಕತೆಗೆ ಹೋಗ್ಲೋ ಬೇಡವೋ, ಹೀಗೆ ಒಂದೇ ಪ್ರಶ್ನೆ, ಸಾಕಷ್ಟು ಪ್ರಶ್ನೆ ಕೇಳಬೇಡಿ. ಸೊ ಒಂದು ಪ್ರಶ್ನೆಯನ್ನು ಇಟ್ಕೊಳ್ಳಿ. ಒಂದು ಪ್ರಶ್ನೆಯನ್ನು ಇಟ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಈ ರೀತಿಯಾದಂತ ಒಂದು ಚೀಟಿಯನ್ನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ಆ ಚೀಟಿಯಲ್ಲಿ ನಿಮ್ಮ ಆರಾಧ್ಯ ದೈವ, ಇಷ್ಟದ ದೇವರ ಹೆಸರುಗಳನ್ನ ಮೂರ್ ಸಲ ಬರಿಬೇಕಾಗತ್ತೆ. ನೋಡಿ, ಇಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮೂರ್ ಸಲ ಬರ್ಕೊಂಡಿದ್ದೀವಿ ನಿಮಗೆ. ಅಥವಾ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತನೂ ಕೂಡ ನೀವು ಬರ್ಕೋಬಹುದು. ಯಾವ ದೇವರ ಹೆಸರಾದ್ರೂ ಸರಿ ನಿಮ್ಮ ಆರಾಧ್ಯ ದೈವರ ಹೆಸರನ್ನ ಬರ್ಕೋಬಹುದು. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಈ ರೀತಿ ಬರ್ಕೋಬಹುದು. ಈಗ ಏನ್ ಮಾಡೋಣಪ್ಪ ಅಂತಂದ್ರೆ, ಒಂದು ಪ್ರಶ್ನೆ ನಮ್ಮ ವೀಕ್ಷಕರು ಕೇಳಿದ್ರು, ಅದನ್ನ ಇಲ್ಲಿ ನಾವು ನಿಮಗೆ ಪ್ರಯೋಗದ ಮುಖಾಂತರ ತೋರಿಸ್ತಾ ಇದ್ದೀವಿ. ಅವ್ರೇನ್ ಕೇಳಿದ್ರು ಅಂದ್ರೆ, ಕೆಲ್ಸಕ್ಕೆ ಇಂಟರ್ವ್ಯೂ ಕೊಟ್ಟು ಬಂದಿದ್ದೀವಿ ಗುರುಗಳೇ, ಅದು ಆಗುತ್ತೋ ಇಲ್ವೋ ಅಂತ ಕೇಳಿದ್ರು. ಅದನ್ನ ಇಲ್ಲಿ ಪ್ರಯೋಗಾತ್ಮಕ ರೂಪದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ನಿಮ್ಮ ಮನಸ್ಸಿನ ಇಚ್ಛೆಯನ್ನ ನೀವೇನು ಬೇಡ್ಕೋತೀರಲ್ಲ, ಬೇಡ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಈ ರೀತಿಯಾಗಿ ಇಲ್ಲಿ ಪ್ಲೇಸ್ ನೀರಿನ ಮೇಲೆ ಆ, ನೀವು ಇಟ್ಟು ಬಿಡಬೇಕಾಗತ್ತೆ. ಚೀಟಿಯನ್ನ ಇಟ್ಟು ಬಿಟ್ಟು ನೋಡಿ ಇಡ್ತಾ ಇದ್ದಾರೆ. ಈ ತರ ಪ್ರಶ್ನೆ ಮನ್ಸಲ್ಲಿ ಕೇಳ್ಕೊಳ್ಳಿ. ಕೇಳ್ಕೊಂಡ್ಬಿಟ್ಟು ನೀವೇನ್ ಮಾಡಿ ಅಂತಂದ್ರೆ ಅದನ್ನ ನೀರಿನಲ್ಲಿ ಈ ರೀತಿ ಇಟ್ಟು ಬಿಡಬೇಕಾಗತ್ತೆ. ನೀರಿನಲ್ಲಿ ಸರಳವಾಗಿ ಇಟ್ಬಿಡಿ. ಸೊ ಸಿಂಪಲ್ ಆಗಿ ನೀರನ್ನ ಅಲ್ಗಾಡಿಸೋದ್ ಬೇಡ. ನೀವು ತದನಂತರ ಏನ್ ಮಾಡಿ, ಆ ಚೀಟಿಯಲ್ಲಿ ಬರ್ದಿರ್ತೀರಲ್ಲ ಆ ದೇವರ ಹೆಸರನ್ನ ಸ್ಮರಣೆ ಮಾಡ್ತಾ ಇರಿ. ಭಗವಂತ ಶ್ರೀಕೃಷ್ಣ, ಇಲ್ಲಿ ನಾವು ಓಂ ನಮೋ ಭಗವತೆ ವಾಸುದೇವ ದೇವಾಯ ಬರ್ದಿದ್ದೀವಿ. ನನ್ನ ಕೆಲಸ ಆಗೋದಿದ್ರೆ ಈ ಚೀಟಿ ಬಲಗಡೆ ಬರ್ಲಿ ಅಂದ್ರೆ ಯಶಸ್ಸು, ಆಗಲ್ಲ ಅಂದ್ರೆ ಎಡಗಡೆ ಬರ್ಲಿ, ಫೇಲ್ ಆಗತ್ತೆ ಕೆಲಸ ಅಂತ ಅರ್ಥ. ಅಥವಾ ಮುಂದಕ್ಕೆ ಬಂತು ಅಂತಂದ್ರೆ ಚೀಟಿ ತುಂಬಾ ಆಗತ್ತೆ ಕೆಲಸ, ಬಟ್ ತುಂಬಾ ನಿಧಾನ ಆಗತ್ತೆ. ಅಥವಾ ಅದು ಹಿಂದೆ ಬಂತು ಅಂತಂದ್ರೆ ಆ ಕೆಲಸಕ್ಕೆ ಯಾವುದೇ ರೀತಿ ಹಿನ್ನಡೆ ಆಗತ್ತೆ, ಕೈ ಹಾಕೋದ್ ಬೇಡ ಅಂತ ಹೇಳಿ. ಸೊ ಹಾಗಾಗಿ ನೀವು ಈಗ ಪ್ರಾರ್ಥನೆ ಮಾಡ್ತಾ ಹೋಗ್ಬೇಕಾಗತ್ತೆ. ನಾನೊಂದ್ ಕೆಲ್ಸಕ್ಕೆ ಕೈ ಹಾಕಿದ್ದೀನಿ, ನೀವು ಮನ್ಸಲ್ಲಿ ಅನ್ಕೊಳ್ಳಿ. ಅನ್ಕೊಂಡ್ಬಿಟ್ಟು ಭಗವಂತ ನಾನು ಏನ್ ಅನ್ಕೊಂಡಿದ್ದೀನಿ, ಕೆಲ್ಸ ಸಕ್ಸಸ್ ಆಗತ್ತೆ ಅಂದ್ರೆ ಆ ಚೀಟಿ ಬಲಗಡೆ ಬರ್ಲಿ ಬಲಗಡೆ ಬರ್ಲಿ ಅಂತ ಮೂರ್ ಸಲ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಭಗವಂತನ ಹೆಸರನ್ನ ಸ್ಮರಣೆಯನ್ನ ನೀವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ಮನ್ಸಲ್ಲಿ ಮನ್ಸಲ್ಲಿ ಹೇಳ್ತಾ ಹೋಗಿ. ಓಂ ನಮೋ ಭಗವತೆ ವಾಸುದೇವಾಯ, ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಭಗವಂತ ಶ್ರೀಕೃಷ್ಣ, ನಮ್ಮ ವೀಕ್ಷಕರೊಬ್ಬರು ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರು ಒಂದು ಕೆಲಸಕ್ಕೆ ಇಂಟರ್ವ್ಯೂನ ಕೊಟ್ಟು ಬಂದಿದ್ದಾರಂತೆ. ಆ ಅದು ಕೆಲಸ ಆಗುವುದಿದ್ರೆ ಆ ಬಲಗಡೆ ಚೀಟಿ ಬರ್ಲಿ, ಇಲ್ಲ ಅಂತಂದ್ರೆ ಅದು ಎಡಗಡೆ ಹೋಗ್ಲಿ ಅಂತ ಹೇಳಿ ನಾವು ಈಗ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದೀವಿ. ಓಂ ನಮೋ ಭಗವತೆ ವಾಸುದೇವಾಯ. ನೀವು ನೋಡ್ತಾ ಇರ್ಬೋದು ಆ ಚೀಟಿ ಯಾವ ಕಡೆ ಟ್ರಾವೆಲ್ ಮಾಡ್ತಾ ಇದೆ, ಬಲಗಡೆನೋ ಎಡಗಡೆನೋ ಅನ್ನೋದು ಸ್ಪಷ್ಟವಾಗಿ ನಿಮಗೆ ಕಾಣಿಸ್ತಾ ಇದೆ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಯಾವುದೇ ಕಾರಣಕ್ಕೂ ಕೂಡ ನೀರನ್ನ ನೀವು ಡಿಸ್ಟರ್ಬ್ ಮಾಡಬಾರ್ದು. ಇದಕ್ಕೆ ಒಂದ್ ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ ವೀಕ್ಷಕರೇ. ಯಾಕೆಂದ್ರೆ ಕೆಲವೊಮ್ಮೆ ಇದು ತಕ್ಷಣಕ್ಕೆ ರಿಸಲ್ಟ್ ಕೊಡುತ್ತೆ, ಒಂದೊಂದ್ಸಲ ಲೇಟ್ ಆಗುತ್ತೆ. ಆದ್ರೂ ಕೂಡ ನೀವು ಹಠವನ್ನ ಬಿಡಬಾರ್ದು, ಛಲವನ್ನ ಬಿಡಬಾರ್ದು, ಭಗವಂತನ ನಾಮಸ್ಮರಣೆಯನ್ನ ಕೂಡ ಬಿಡಬಾರ್ದು. ನೋಡ್ತಾ ಇರ್ಬೋದು, ಅದು ಎಡಕ್ಕೆ ಎಡಕ್ಕೆ ಚಲಿಸ್ತಾ ಇದೆ. ಈ ಕೆಲಸದಲ್ಲಿ ಅವರಿಗೆ ಸ್ವಲ್ಪ ಹಿನ್ನಡೆಯಾಗತ್ತೆ ಅನ್ನೋದನ್ನ ತೋರಿಸ್ತಾ ಇದೆ. ಹಾಗಾಗಿ ಅವರು ಮತ್ತೆ ಬೇರೆ ಸಂದರ್ಶನ ಕೊಡಬೇಕು ಅಂತ ಇದು ಹೇಳ್ತಾ ಇದೆ. ಓಂ ನಮೋ ಭಗವತೆ ವಾಸುದೇವಾಯ. ನೋಡ್ತಾ ಇರ್ಬೋದು, ಎಡಗಡೆಗೆ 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 ಅದು ಚಲಿಸ್ತಾ ಇದೆ. ಹೀಗೆ ಇದು ನಿಮಗೆ ಇನ್ಸ್ಟಂಟ್ ಆಗಿ ರಿಸಲ್ಟ್ ಕೊಡುತ್ತೆ ವೀಕ್ಷಕರೇ. ನಿಮ್ಮ ಕೆಲಸ ಆಗೋದಿದ್ರೆ ಅದು ಬಲಗಡೆ ಬರುತ್ತೆ, ಆಗಲ್ಲ ಅಂದ್ರೆ ಎಡಗಡೆಗೆ ಹೋಗುತ್ತೆ. ಅಥವಾ ತುಂಬಾ ಮುಂದೆ ಕೆಲಸ ತುಂಬಾ ಅದರಲ್ಲಿ ವಿಘ್ನಗಳಿದೆ ಅಂದ್ರೆ ಮುಂದೆ ಹೋಗುತ್ತೆ, ಆಗತ್ತೆ ಬಟ್ ವಿಘ್ನ ಆಗಿ ಆಗತ್ತೆ ಅಂದ್ರೆ ಮುಂದೆ ಹೋಗುತ್ತೆ, ಬಟ್ ಆಗೋದೇ ಇಲ್ಲ ಅಂತಂದ್ರೆ ಅದು ಹಿಂದೆ ಬಂದ್ಬಿಡತ್ತೆ. ನೋಡ್ತಾ ಇರ್ಬೋದು, ಅದು ಎಡಕ್ಕೂ ಎಡಕ್ಕೂ ಕೂಡ ಚಲಿಸ್ತಾ ಇದೆ, ಮುಂದೆ ಕೂಡ ಚಲಿಸ್ತಾ ಇದೆ ಸ್ವಲ್ಪ ಸ್ವಲ್ಪ. ಸೊ ಆಗಲ್ಲ ಅನ್ನೋ ವಿಘ್ನಗಳು ಬರುತ್ತೆ, ಅವರು ಪ್ರಯತ್ನ ಮಾಡಿದ್ರು ಕೂಡ ಆಗಲ್ಲ ಅಂತ ಅದು ಸೂಚಿಸ್ತಾ ಇದೆ. ಈ ರೀತಿಯಾಗಿ ನೀವು ತಿಳ್ಕೊಬಹುದು ವೀಕ್ಷಕರೇ. ಒಂದು ಮದುವೆ ಗಂಡು ಹೆಣ್ಣಿನ ವಿಷಯ ಇರಲಿ, ಸೈಟ್ ವಿಷಯ ಇರಲಿ, ಮನೆ ವಿಷಯ ಇರಲಿ, ಏನೇ ಇರಲಿ, ಒಂದು ಪ್ರಶ್ನೆ ಮಾತ್ರ ಕೇಳಿ, ಜಂಬಲ್ ಮಾಡಬೇಡಿ. ಒಂದೇ ಪ್ರಶ್ನೆ, ಮೂರು ಸಲ ದೇವ್ರ ಹೆಸರು ಬರೀರಿ, ಆ ಚೀಟಿಯನ್ನ ನೀರಲ್ಲಿ ಮುಳುಗಿಸಿ, ಆ ನೀವ್ ಯಾವ ಹೆಸರನ್ನ ಬರ್ದಿರ್ತೀರಿ ಅದನ್ನ ನೀವು ಅದರಲ್ಲಿ ಮುಳುಗಿಸಿ ಆ ದೇವರ ಹೆಸರನ್ನ ಹೇಳ್ತಾ ಕೂತ್ಕೊಂಡ್ಬಿಡಿ. ಓಂ ನಮೋ ಭಗವತೆ ವಾಸುದೇವಾಯ. ಅಕಸ್ಮಾತ್ ನೀವೇನಾದ್ರೂ ಅದರಲ್ಲಿ ಜೈ ಶ್ರೀರಾಮ್ ಅಂತ ಬರ್ದಿದ್ರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ, ಇದರಲ್ಲಿ ನಾವು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಬರ್ದಿದ್ದೀವಿ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ತಾ ಇದೀವಿ. ನೋಡ್ತಿದ್ರಿ ನೀವು, ಸ್ವಲ್ಪ ಚೀಟಿ ಎಡಗಡೆ ಹೋಗಿತ್ತು, ತದನಂತರ ಮುಂದೆ ಬರ್ತಾ ಇದೆ. ಸೊ ಇದೇನ್ ಸೂಚಿಸ್ತಾ ಇದೆ ಅಂತಂದ್ರೆ ಕೊನೆಗೆ ಅವರಿಗೆ ಕೆಲಸ ಆಗುವಂತ ಲಕ್ಷಣ ಇದೆ, ಆದ್ರೆ ಅದರಲ್ಲಿ ವಿಘ್ನಗಳು ತುಂಬಾ ಬರುತ್ತೆ. ಸೊ ಹಾಗಾಗಿ ಅವರು ಅದನ್ನ ಬಿಡೋದೇ ವಾಸಿ ಅಂತ ಇಲ್ಲಿ ಸೂಚಿಸ್ತಾ ಇದೆ ವೀಕ್ಷಕರೇ. ಈ ತರ ಕೂಡ ನೀವು ಮನೆಯಲ್ಲಿ ಮಾಡ್ಕೋಬಹುದು, ಇದರ ಒಂದು ರಿಸಲ್ಟ್ ಅನ್ನ ಕಾಣಬಹುದು. ಇದನ್ನ ಒಂದು ದಿವಸಕ್ಕೆ ಒಂದು ಕ್ವಶನ್ ಕೇಳಿ, ಇವತ್ತು ಒಂದು ಕ್ವಶನ್ ಕೇಳ್ಬೋದು ನೀರಿನ ರೆಮಿಡಿಗೆ, ಮತ್ತೆ ನಾಳೆ ಮತ್ತೆ ಇನ್ನೊಂದು ಚೀಟಿ ಹಾಕಿ ಇನ್ನೊಂದು ಕ್ವಶನ್ ಕೂಡ ಕೇಳ್ಬೋದು. ಒಂದು ದಿವಸಕ್ಕೆ ಒಂದು ಪ್ರಶ್ನೆ ಮಾತ್ರ ಕೇಳಿ, ನಿಮಗೆ ಯಶಸ್ಸು ಉತ್ತರ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ಆ ವೀಕ್ಷಕರೇ, ಈ ತದನಂತರ ಈ ಚೀಟಿಯನ್ನ ನೀವೇನ್ ಮಾಡ್ತೀರಿ, ಪ್ರಶ್ನೆ ಕೇಳಿದ ನಂತರ ಅದನ್ನ ಮುದ್ದೆ ಮಾಡ್ಬಿಟ್ಟು ಯಾವ್ದಾದ್ರು ಗಿಡದ ಕೆಳಗಡೆ ಹಾಕ್ಬೋದು, ನೀರನ್ನು ಕೂಡ ಯಾವ್ದಾದ್ರು ಗಿಡಕ್ಕೆ ಹಾಕ್ಬೋದು. ನೀರನ್ನ ಯಾವುದೇ ರೀತಿ ಅಲ್ಗಾಡ್ಸಕ್ ಹೋಗ್ಬೇಡಿ ಅಂತ ಹೇಳ್ತಾ ಇಷ್ಟು ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನಾದ್ರೂ ಸಂದೇಹ ಇದ್ರೆ ಕೇಳಿ. ಇದನ್ನ ಮಾಡುವಂತಹ ಸಮಯ ದಿನದ ಯಾವ ಸಮಯದಲ್ಲಾದ್ರೂ ಮಾಡ್ಬೋದು, ಹಗಲಾದ್ರೂ ಮಾಡ್ಬೋದು, ರಾತ್ರಿ ಆದ್ರೂ ಮಾಡ್ಬೋದು. ನೋಡಿ, ನಿಮಗೆ ಇನ್ಸ್ಟಂಟ್ ರಿಸಲ್ಟ್ ಸಿಕ್ಬಿಡುತ್ತೆ. ಚೀಟಿ ಸೆಂಟ್ರಿಗಿತ್ತು ನೋಡಿ, ಆ ಸೆಂಟ್ರಿಂದ ಮುಂದೆ ಮುಂದೆ ತೇಲಿ ಹೋಗ್ತಾ ಇದೆ. ಸೊ ಕೆಲಸ ಅವರಿಗೆ ವಿಘ್ನಗಳು ಬರುತ್ತೆ ಅಂತ ಇದು ತೋರಿಸಿಕೊಡ್ತಾ ಇದೆ. ಇದನ್ನ ಮಾಡ್ಕೊಳ್ಳಿ, ಖರ್ಚಿಲ್ಲದೆ. ನೋಡಿ, ಮನೆಯಲ್ಲಿ ನೀರು ಸಿಗುತ್ತೆ, ಪೆನ್ ಸಿಗುತ್ತೆ, ಪೇಪರ್ ಸಿಗುತ್ತೆ, ಚೀಟಿ ಸಿಗುತ್ತೆ. ಇದನ್ನ ಇದು ಸಿಂಪಲ್ ಆಗಿ ಮನೆಯಲ್ಲೇ ನಿಮ್ಮ ಜೀವನದಲ್ಲಿ ನಿರ್ಧಾರ ತಗೊ ತಗೊಳ್ಬೇಕಾದ್ರೆ ಕಷ್ಟಗಳು ಬಂದಾಗ ಸಿಂಪಲ್ ಆಗಿ ನೀರು ತಗೊಳ್ಳಿ, ಪೇಪರ್ ತಗೊಳ್ಳಿ, ಭಗವಂತನ ಹೆಸರು ತಗೊಂಡ್ಬಿಟ್ಟು ಕೇಳಿ, ಭಗವಂತನಿಗೆ ಪ್ರಾರ್ಥಿಸ್ಕೊಳ್ಳಿ, ಈ ಕೆಲಸ ಆಗುತ್ತಾ ಇಲ್ವಾ ಅಂತ ನಿಮಗೆ ಕಣ್ಣು ಮುಂದೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕುತೂಹಲಕಾರಿ ಸಂಚಿಕೆಯನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿದ್ರಲ್ಲ, ನಿಮ್ಮ ಮುಂದೆ ನಾನು ನೇರವಾಗಿ ಡೆಮೋ ಕೊಟ್ಟಿದ್ದೀನಿ. ಇದನ್ನ ಮಾಡ್ಕೊಳ್ಳಿ ಜೀವನದಲ್ಲಿ. ನಿಮಗೆ ಡಿಸಿಷನ್ ತಗೋಬೇಕಾದ್ರೆ ಏನಾದ್ರೂ ಕಷ್ಟಗಳು ಬಂದ್ರೆ ತಕ್ಷಣ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಆ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ವಾಹಿನಿಯನ್ನ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನಮ್ಮ jeeth media ಒಳಗಡೆ ಬಂದ ತಕ್ಷಣ ಅಲ್ಲಿ ನಿಮಗೆ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಸಿಗುತ್ತೆ. ಅವರು ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ ಅಥವಾ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಹಾಕಿ ಅಡುಗೆ ಮಾಡೋದಿಲ್ಲ. ಶುದ್ಧವಾಗಿ ದೇಸಿ ಪದ್ಧತಿಯಿಂದ ಅಡುಗೆ ಮಾಡ್ತಾರೆ. ಅವುಗಳ ಟೇಸ್ಟ್ ನೋಡಿ, ಲಿಂಕ್ ಅನ್ನ ಕ್ಲಿಕ್ ಮಾಡಿ, ವಿಡಿಯೋ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಂಡವನ್ನ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಪಾಪ ಖರ್ಚಿಲ್ಲದೆ ಖರ್ಚಿಲ್ಲದೆ ಮನೆಯಲ್ಲೇ ನಿಮ್ಮ ಜೀವನಕ್ಕೆ ಬಂದು ನಿಂತಂತ ಪ್ರಶ್ನೆಗೆ ಉತ್ತರ ಕಂಡುಕೋಬಹುದಲ್ಲ, ಅಷ್ಟು ಸರಳವಾದ ವಿಧಾನ ತೋರಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಆ, ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ ಹಾಜರಾಗ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾನೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.